ಮೋದಿಜಿ ನಂತರ ಯಾರಾಗ್ತಾರೆ ಬಿಜೆಪಿಯ ಅಧಿಕೃತ ನಾಯಕ? ಬದಲಾವಣೆಯ ವಿಚಾರದಲ್ಲಿ RSSನ ತಂತ್ರವೇನು ಹಾಗೂ ಕಟ್ಟ ಬಿಜೆಪಿಯ ಕಾರ್ಯಕರ್ತರ ಬೆಂಬಲ ಯಾರಿಗಿದೆ? ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಜೆಪಿ ಪಕ್ಷದಲ್ಲಿ ಈ ಬಾರಿ ಮೂರನೇ ಅವಧಿಗೆ ಕಾಲಿಡುತ್ತಿರುವ ಸಂದರ್ಭದಲ್ಲಿ ಶ್ರೀ ನರೇಂದ್ರ ಮೋದಿಜಿಯವರು ಪ್ರಸ್ತುತ ಪ್ರಧಾನಮಂತ್ರಿಗಳಾಗಿದ್ದು ಅವರು ಕಾರ್ಯನಿರ್ವಹಿಸುತ್ತಿರುವುದು ನಿಮಗೆಲ್ಲರಿಗೂ ಗೊತ್ತಿರುವುದೇ. ಆದರೆ ಬಿಜೆಪಿ ಪಕ್ಷದಲ್ಲಿ ನಂಬರ್ 2 ಯಾರಾಗುತ್ತಾರೆ ಎಂಬ ವಿಚಾರದಲ್ಲಿ ಕಳೆದ 10 ವರ್ಷಗಳಿಗಿಂತ ಈ ಬಾರಿ ಹೆಚ್ಚಿನ ಚರ್ಚೆಯಾಗಿ ಬರುತ್ತಿದೆ. ಅದರ ಜೊತೆಗೆ ಮೋದಿಜಿ ಮತ್ತು ಅಮಿತ್ ಶಾರ ನಡುವಿನ ಜೋಡಿ ದೇಶದಲ್ಲಿ ಅತಿ ಹೆಚ್ಚು ಮೋಡಿ ಮಾಡಿದೆ ಮತ್ತು ಭರ್ಜರಿ ಜಯಗಳಿಸಿದೆ ಎಂಬುದು ಗೊತ್ತೇ ಇದೆ. ಆದರೆ ಮೂರನೇ ಬಾರಿಯ ಈಗ ಬಂದಿರುವಂತಹ ಸೀಟು ಬಿಜೆಪಿಯ ಒಳಗಿನೊಳಗೆ ಒಂದು ತುಸು ಅಸಮಾಧಾನವನ್ನು ಹುಟ್ಟಿಸಿದೆ ಎಂದರೆ ತಪ್ಪಾಗಲಾರದು ಸ್ನೇಹಿತರೆ. ಏಕೆಂದರೆ ಇವಾಗ ಸಂಸತ್ತಿನಲ್ಲಿ ಬಿಜೆಪಿ ಮಾತನಾಡುವವರ ವಿರುದ್ಧ ಜಾಸ್ತಿ ಜನರಾಗಿದ್ದಾರೆ ಮತ್ತು ವಿರೋಧ ಪಕ್ಷಗಳು ಕೂಡ ತುಂಬ ಸ್ಟ್ರಾಂಗಾಗಿ ಬಿಜೆಪಿಯ ಪಕ್ಷವನ್ನು ಮತ್ತು ಸರ್ಕಾರವನ್ನು ಹೆಚ್ಚು ತರಾಟೆಗೆ ತೆಗೆದುಕೊಳ್ಳುತ್ತಿರುವುದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇಂತಹ ಸಮಯದಲ್ಲಿ ಬಿಜೆಪಿ ಪಕ್ಷಕ್ಕೆ ಸ್ವಲ್ಪ ಮಂಕು ಬಡಿದ ವಾತಾವರಣ ನಿರ್ಮಾಣವಾಗಿದೆ. ಇಂತಹ ಸಮಯದಲ್ಲಿ ಮೋದಿಜಿ ನಂತರ ಯಾರಾಗುತ್ತಾರೆ ಎಂಬ ಪ್ರಶ್ನೆ ಬಂದರೆ ಅವರ ಆಪ್ತ ಅಮಿತ್ ಶಾರವರು ಈ ಸ್ಥಾನಕ್ಕೆ ಮೊದಲು ಬರುತ್ತಾರೆ. ಏಕೆಂದರೆ ಅಮಿತ್ ಶಾರವರು ಮತ್ತು ಮೋದಿಜಿಯವರ ನಡುವಿನ ಆಪ್ತತೆ ಅಂತಿದೆ. ಏಕೆಂದರೆ ಇಬ್ಬರು ಒಂದೇ ರಾಜ್ಯದವರಾಗಿಂದ ಅವರ ರಾಜಕೀಯ ಸುದೀರ್ಘ ಪಯಣ ಒಂದೇ ಆಗಿದೆ. ಇದರ ಜೊತೆಗೆ ಅಮಿತ್ ಶಾರವರ ಕಾರ್ಯಕಾರಿಣಿ ಸಭೆಗಳಲ್ಲಿ ಹೆಚ್ಚು ಅವರ ಆಪ್ತರೇ ತುಂಬಿಕೊಂಡಿರುವ ಸಮಯದಲ್ಲಿ ಅವರಿಗೆ ಎರಡನೇ ಸ್ಥಾನವನ್ನು ಕೊಡಲಾಗುತ್ತದೆ ಸ್ನೇಹಿತರೆ. ಇದಕ್ಕೆ RSSನಲ್ಲಿ ಮತ್ತು ಹಿಂದೂ ಸಂಘಟನೆಗಳಲ್ಲಿ ತುಸು ಅಸಮಾಧಾನವಿದ್ದರೂ ಕೂಡ ಆದರೂ ಬಯಲಿಗೆ ಬರದಂತೆ ನೋಡಿಕೊಳ್ಳುತ್ತಿರುವುದು ವಿಪರ್ಯಾಸವಾಗಿದೆ. ಬಿಜೆಪಿಯ ಕಟ್ಟ ಕಾರ್ಯಕರ್ತರಾಗಿರುವ ಬೆಂಬಲ ಯಾರಿಗಿದೆ ಎಂಬುದನ್ನು ನಾವು ನೋಡುವುದಾದರೆ, UP ಪ್ರದೇಶದ ಮುಖ್ಯಮಂತ್ರಿಗಳಾದ ಶ್ರೀ ಯೋಗಿ ಆದಿತ್ಯನಾಥ್ರವರಿಗೆ ಅತಿ ಹೆಚ್ಚು ರೀತಿಯ ಬೆಂಬಲ ಹಿಂದೂ ಸಂಘಟನೆಗಳು ಮತ್ತು RSSನ ಕಾರ್ಯಕಾರಿಣಿ ಸಭೆಗಳಲ್ಲಿ ಹೆಚ್ಚು ಬೆಂಬಲ ವ್ಯಕ್ತವಾಗುತ್ತಿರುವುದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಏಕೆಂದರೆ ಯೋಗಿ ಆದಿತ್ಯನಾಥ್ರವರು ತುಂಬ ಆ ರಾಜ್ಯವನ್ನು ಅಭಿವೃದ್ಧಿಯ ಪಥದಲ್ಲಿ ಕರೆದುಕೊಂಡು ಹೋಗುತ್ತಿರುವುದು ಮತ್ತು ಹಿಂದೂ ಸಂಘಟನೆಗಳ ಬೆಂಬಲಕ್ಕೆ ಹೆಚ್ಚು ನಿಲ್ಲುವುದಕ್ಕೆ ಕಾರಣವಾಗಿದೆ. ಇದರ ಜೊತೆಗೆ ಪಕ್ಷದಲ್ಲೇ ಅವರನ್ನು ಕಂಡರೆ ಅವರನ್ನು ಮೂಲೆ ಗುಂಪು ಮಾಡುವ ಎಲ್ಲ ಕಾರ್ಯಗಳು ನಡೆಯುತ್ತಿದೆ ಎಂಬುದು ಜಗಜ್ಜಾಹಿರಾಗಿದೆ.
ಮತ್ತು RSSನ ನಡುವಿನ BJP ಪಕ್ಷದ ಸ್ವಲ್ಪ ಇರುಸುಮುರುಸುಗೊಂಡರೂ ಕೂಡ BJP ಪಕ್ಷವನ್ನು RSS control ಮಾಡುತ್ತಿದೆ ಎಂಬುದು ಮೇಲ್ನೋಟಕ್ಕೆ ಅರ್ಥವಾಗುತ್ತಿದೆ. ಏಕೆಂದರೆ ಹಲವಾರು ರೀತಿಯ ಕಾರ್ಯತಂತ್ರಗಳನ್ನು ರೂಪಿಸುವುದರಲ್ಲಿ RSS ಎತ್ತಿನ ಕೈಯಾಗಿದೆ ಮತ್ತು ಅತಿ ಹೆಚ್ಚಿನ ನಾಯಕರು RSSನಿಂದ ಬಂದಿವರಾಗಿದ್ದು ಇವರ ಮುಂದಿನ ನಡೆ ಎಂಬುದು ಕುತೂಹಲಕಾರಿಯಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.